Hi friends, welcome back to GK Kitchen YouTube channel. ಇವತ್ತು ನಾನು ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟು ಇಟ್ಕೊಂಡು ಕಲಸಿಟ್ಟಿದ್ದೀನಿ. ಇದರಿಂದ ನಾನು ಪಿಜ್ಜಾ ಮಾಡೋದು ಹೇಗೆ ತುಂಬಾ ಈಸಿಯಾಗಿ ಮನೇಲೇ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನಾನು ಒಂದು 2-3 ಸತಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಒಂದು ಸತಿ ನಿಮಗೂ ವೀಡಿಯೋನ ಶೇರ್ ಮಾಡಿದ್ರೆ ನೀವು ಮಾಡ್ಕೊಂಡು ಮನೇಲೇ ತಿನ್ಬೋದು ಅಂತ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಚಪಾತಿ ಹಿಟ್ಟು ಒಂದು 4-5 ಆಗೋಷ್ಟು ಕಲಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಮುಂಚೆ ಕಲಸಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಗಿಂದಾಗಲೇ ಕಲಸಿ ಮಾಡೋಕ್ಕೋದ್ರೆ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ಚೀಸು, ಅಮೂಲ್ದು ಚೀಸ್ ತೊಗೊಂಡಿದ್ದೀನಿ. ಇದನ್ನ ಅಮೂಲ್ದೇ ಅಂತಲ್ಲ, ನಂದಿನಿ ಯಾವ್ದು ಬೇಕಾದ್ರೂ ಸಿಕ್ಕಿದ್ರು ಕೂಡ ನೀವು ತೊಗೋಬೋದು. ಸ್ವಲ್ಪ ಒಂದು ಅರ್ಧ ಆಪಲ್ ಟೊಮೆಟೊನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಚಿಕ್ಕದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಟೊಮೆಟೊ ಸಾಸು, ಕೆಚಪ್ಪು. ಇದರಲ್ಲಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಒಂದೇ ಒಂದು ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ಸ್ವಲ್ಪ ದಪ್ಪಕ್ಕೆ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಹೆಂಗೆ ಒತ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಗೋಧಿ ಹಿಟ್ಟಲ್ಲಿ ಆ ಕಡೆ ಈ ಕಡೆ ಇದನ್ನು ಹಸಿಟ್ಟನ್ನ ಹಚ್ಕೊಂಡು ಇವಾಗ ಒತ್ಕೊಳ್ತಾ ಇದ್ದೀನಿ. ರೌಂಡಾಗಿ ಒತ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಣುತ್ತೆ ನಿಮಗೆ. ಪಿಜ್ಜಾ ಹೇಗೆ ನೀವು ಈಚೆ ಕಡೆ ಔಟ್ ಸೈಡಿಂದ ತಂದು ತಿಂತೀರಾ ಅದೇ ಥರ ಇರುತ್ತೆ. ಕ್ರಾಸ್ ಕ್ರಾಸಾಗೆಲ್ಲ ಒತ್ಕೊಳ್ಳೋಕೆ ಹೋಗಬೇಡಿ. ತುಂಬಾ ತೆಳ್ಳಗೂ ಮಾಡ್ಕೊಳ್ಬಾರ್ದು, ಇದನ್ನ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ. ರೌಂಡಾಗಿ ಒತ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನೋಡಿ ದಪ್ಪ ಇದೆ, ಈ ಥಿಕ್ನೆಸ್ ಇದ್ದರೆ ಸಾಕು. ಇನ್ನು ತುಂಬಾ ದಪ್ಪ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಇದನ್ನು ಹೆಂಚ್ ಮೇಲೆ ಫಸ್ಟು ಚಪಾತಿ ನಾವು ಹೇಗೆ ಆ ಕಡೆ ಈ ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ತೀವೋ ಅದೇ ಥರ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಆ ಹೆಂಚನ್ನ ಕಾಯಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಇವಾಗ ಚಪಾತಿ ಒತ್ತಿದೀವಲ್ಲ ಅದು ಹಾಕೊಳ್ತಾ ಇದ್ದೀವಿ. ಇವಾಗ ಆ ಸೈಡು ಈ ಸೈಡು ಇದನ್ನು ತಿರ್ಗಿಸ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ನೀಟಾಗಿ ಇದ್ರ ಮೇಲೆಲ್ಲ ಹೀಗೆ ಹರಡ್ಕೋಬೇಕು. ಜಾಸ್ತಿ ಬೇಯಿಸ್ಕೋಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮಾಮೂಲಿ ನಾವು ಇವಾಗ ಚಪಾತಿ ಹೇಗೆ ಮಾಡ್ಕೊಳ್ತೀವಿ ಆ ಥರ ಬೇಯಿಸೋದು ಬೇಡ. ನೋಡಿ, ಇವಾಗ ಎರಡು ಸೈಡು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಕಲರ್ ಬರಲಿ, ಸ್ವಲ್ಪ ಕಲರ್ ಬಂದರೆ ಸಾಕು. ಆ ಸೈಡು ಈ ಸೈಡು ಎರಡು ಸೈಡು ಬಂದಿದೆ. ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕೊಳ್ಳೋಣ. ಚಪಾತಿ ಹಾಕೊಂಡ್ಮೇಲೆ ಇದಕ್ಕೆ ತಟ್ಟೆಗೆ ಸ್ವಲ್ಪ ಇದು ತಣ್ಣಗಾದ್ಮೇಲೆ ನಿಮ್ಗೆ ಯಾವ ಸೈಡ್ ಬೇಕೋ ಆ ಸೈಡು ಸ್ವಲ್ಪ ಇದಕ್ಕೆ ಟೊಮೆಟೊದು ಕೆಚಪ್ ಹಾಕೊಳ್ತಾ ಇದ್ದೀನಿ. ಕೈಯಲ್ಲಾದರೂ ಹಾಕೋಬೋದು, ಇಲ್ಲಾಂದರೆ ಒಂದು ಸ್ಪೂನ್ ಮುಖಾಂತರ ಆದರೂ ಹಾಕೊಳ್ಳಿ. ನಾನು ಸ್ವಲ್ಪ ನೀಟಾಗಿ ಸ್ಪ್ರೆಡ್ ಆಗಲಿ ಎಲ್ಲ ಕಡೆನೂ ಅಂತ ಕೈಯಲ್ಲೇ ಹಾಕೊಳ್ತಾ ಇದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ಇದಕ್ಕೆ ಹಾಕೊಳ್ಳೋಣ. ನೀಟಾಗಿ ಎಲ್ಲ ಕಡೆನೂ ಇದನ್ನು ಹಿಂಗೆ ಸವರ್ಕೋಬೇಕು. ಇವಾಗ ನೋಡಿ, ಟೊಮೆಟೊ ಕೆಚಪ್ ಎಲ್ಲ ಮೇಲೆ ಹಾಕೊಂಡ್ಮೇಲೆ ನಿಧಾನವಾಗಿ ಇದ್ರ ಮೇಲೆ ಈರುಳ್ಳಿ ಹಾಕೊಂಬರ್ತೀನಿ ಸುತ್ತನೂ. ನಾವು ತರಕಾರಿಗಳು ಎಷ್ಟು ಹಾಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಬರೀ ಇದಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಚಿಕ್ಕ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ.
ನೋಡಿ, ಈಚೆ ಕಡೆ ಒಂಚೂರು ಬರಬಾರ್ದು, ಆ ಥರ ನಿಧಾನವಾಗಿ ಎಲ್ಲ ಕಡೆನೂ ಹಾಕೊಂಡು ಬರೋಣ. ತುಂಬ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಎಲ್ಲ ಕೈಯಲ್ಲಿ ಒಂದ್ಸತಿ ಪ್ರೆಸ್ ಮಾಡಿದ್ಮೇಲೆ ಇವಾಗ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ. ನೋಡಿ, ನಿಮಗೆ ಕಾಣ್ತಾ ಇದೆ, ಸೇಮ್ ಪಿಜ್ಜಾ ಥರನೇ ಕಾಣ್ತಾ ಇದೆ. ನೀವು ಜೊತೆಗೆ ಇದಕ್ಕೆ ಇನ್ನೂ ಏನಾದ್ರು ಎಕ್ಸ್ಟ್ರಾ ಬೇಕಂದರೆ ಈ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದು ಕೂಡ ಅಷ್ಟೇ ಸ್ವಲ್ಪ ಬೇಯಿಸ್ಕೊಂಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿವತ್ತು ಇದಕ್ಕೆ ಹಾಕೊಳ್ಳಿಲ್ಲ. ನೋಡಿ, ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಇದ್ರ ಕವರ್ದು ಬಿಚ್ಚಿಬಿಟ್ಟು ನಾವು ನೀಟಾಗಿ ಇದನ್ನು ತುರ್ಕೊಂಡ್ಬಿಡೋಣ ಇವಾಗ. ನೋಡಿ, ಇವಾಗ ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಇದ್ರ ಮೇಲೆ ನಾನು ಚೀಸ್ನ ಈ ಥರ ಚಿಕ್ಕದು ಇಟ್ಕೊಂಡು ತುರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಕ್ಕಳಿಗೆ ನಾವು ಮನೇಲೇ ಮಾಡ್ಕೊಡ್ಬೋದು. ಈಚೆ ಕಡೆ ಹೋದ್ರೆ ನಿಮಗೆ ಗೊತ್ತು, 200 ರೂಪಾಯಿ 150 ರೂಪಾಯಿ ಆ ಥರ ಎಲ್ಲ ಇರುತ್ತೆ. ಈ ಥರ ಮಾಡಿಕೊಟ್ರೆ ಹೆಲ್ತಿಯಾಗೂ ಇರುತ್ತೆ. ಅವ್ರು ಯಾವಾಗ ಯಾವಾಗೂ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ತಿಂದು ಸುಮ್ಮನೆ ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಫ್ರೆಶ್ಶಾಗಿ ಚಪಾತಿ ಇಟ್ಟಿದ್ದಾಗ ನಾವೇ ಈ ಥರ ಮಾಡ್ಕೊಟ್ಬಿಡ್ಬೋದು. ಇಷ್ಟಪಟ್ಟು ತಿಂತಾರೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಪಿಜ್ಜಾ ಅಂದರೆ ಬಾಯ್ ಬಾಯ್ ಬಿಡ್ತಾರೆ. ನೋಡಿ, ನಿಮಗೆ ಗೊತ್ತು, ನಾವೇ ಮನೇಲಿ ಮಾಡ್ಕೊಟ್ಬಿಟ್ರೆ ಯಾರು ಈಚೆ ಕಡೆ ಇಷ್ಟನೇ ಪಡೋದಿಲ್ಲ. ಇವಾಗ ಚೀಸ್ ಎಲ್ಲ ತುರಿದಾಗಿದೆ. ಇದನ್ನ ಇವಾಗ ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅವಾಗ ಆಫ್ ಮಾಡಿದ್ದೆ. ಇದನ್ನ ನಿಧಾನವಾಗಿ ನಾವು ಇವಾಗ ಹೆಂಚು ಮೇಲೆ ಹಾಕೊಳ್ತೀವಿ. ಇವಾಗ ನೋಡಿ, ಚೀಸ್ ಎಲ್ಲ ಹಾಕಿದ್ಮೇಲೆ ಹೆಂಚ್ ಮೇಲೆ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಈ ಪೆಪ್ಪರ್ ಪೌಡ್ರ್ ಅದು ಏನೇನೋ ಪಿಜ್ಜಾಗೆಲ್ಲ ಹಾಕ್ತಾರಲ್ಲ, ಅದೆಲ್ಲ ನಮ್ಮ ಮನೇಲಿ ಇಟ್ಕೊಂಡು ಇಲ್ಲ. ಈಗ ನಾನೇನು ಮಾಡ್ತಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿ ತಿನ್ನಕ್ಕೆ ಚೆನ್ನಾಗಿರ್ಬೇಕಲ್ವಾ, ಔಟ್ಸೈಡ್ ಥರನೇ, ಅದಕ್ಕೆ ಮೇಲೆ ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ ಸ್ವಲ್ಪನೇ. ಬೇಕಾದ್ರೆ ನೀವು ಪೆಪ್ಪರ್ ಪೌಡ್ರು ಎಲ್ಲ ಹಾಕೋಬೋದು. ಹಾಕಿದ ತಕ್ಷಣ ಇವಾಗ ನಾವು ಅದ್ರ ಮೇಲೆ ಒಂದು ಪ್ಲೇಟ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿದ್ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ನೀವು. ಹೈ ಫ್ಲೇಮಲ್ಲಿ ಮಾಡೋಕ್ಕೋದ್ರೆ ಕೆಳಗಡೆ ಎಲ್ಲ ತಳ ಹತ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ, 2ರಿಂದ 3 ನಿಮಿಷ ನೀವು ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ಚೀಸ್ ಎಲ್ಲ ಮೆಲ್ಟ್ ಆಗಿದೆ. ನೋಡೋಕೆ ಕಲರ್ಫುಲ್ ಸಖತ್ತಾಗಿ ಕಾಣ್ತಾ ಇದೆ. ಹೋಮ್ ಮೇಡ್ ಪಿಜ್ಜಾ ಮನೇಲೇ ಮಾಡ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೇದೇ. ನೋಡಿ, ಇವಾಗ ಇದನ್ನ ಪ್ಲೇಟಿಗೆ ತೆಗೆದ್ಬಿಡೋಣ. ನೋಡಿ, ಇವಾಗ ತಟ್ಟೆಗೆ ಹಾಕೊಂಡಿದ್ದೀನಲ್ವಾ, ನಾನು ಒಂದು ಚಾಕು ಮುಖಾಂತರನೇ ಇದನ್ನ ಕಟ್ ಮಾಡ್ಕೊಳ್ತೀನಿ. ಅದು ಕಟ್ ಮಾಡೋದು ನಮ್ಮಲ್ಲಿ ಆ ಥರದ್ದು ಏನೂ ಇಲ್ಲ, ಹಂಗಂತ ನೀವು ತರಕ್ಕೂ ಹೋಗೋದು ಏನೂ ಬೇಡ. ಮನೇಲಿ ಯಾವ್ದಿರುತ್ತೆ ಅದರಲ್ಲೇ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ನಿಮಗೆ ಚಾಕುಲ್ ಏನಾದರೂ ಬಂದಿಲ್ಲ ಅಂತಂದರೆ ಹೆಂಗಿದ್ರು ಅಡುಗೆ ಮನೇಲಿ ಕತ್ರಿ ಇಟ್ಕೊಂಡಿರ್ತೀವಿ, ಅದ್ರ ಮುಖಾಂತರನೇ ನಾವು ನೀಟಾಗಿ ಪಿಜ್ಜಾ ಟೈಪೇ ಕಟ್ ಮಾಡ್ಕೋಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗುತ್ತೆ ಅಂತ. ನೋಡಿ, ಇವಾಗ ಕತ್ರಿಲಿ ಕಟ್ ಮಾಡಿ ತೋರಿಸಿದ್ದೀನಿ. 4 ಪೀಸ್ ಮಾಡ್ಕೋಬೋದು. ಮಾಮೂಲಿ ನೀವು ಪಿಜ್ಜಾನ ಹೇಗೆ ಥರ ಕಟ್ ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೋಬೋದು. ಆಮೇಲೆ ಹೋಮ್ ಮೇಡ್ ಆಗಿರೋದ್ರಿಂದ ತುಂಬಾ ಹೆಲ್ತಿ ಆಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.